ಇವ್ರು ಏನ್ ಮಾಡಿದ್ರು, ನಾವು ಸಮಾಜ ಸೇವೆ ಮಾಡ್ತೀವಿ ಅಂತ ಹೇಳ್ಕೊಂಡವ್ರು, ದಣಿಗಳು ಅಂತ ಅನಿಸ್ಕೊಂಡವರು, ಬರೀ ಈ ಕಾನೂನುಗಳು ಏನಿದೆ ಅದನ್ನ ದುರುಪಯೋಗ ಮಾಡ್ತಾನೆ ಹೋದ್ರು. ಪ್ರಸನ್ನಕ್ಕ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಒಂದು ಕ್ರೈಸ್ತ ಶಾಲೆಯಲ್ಲಿ, ಶಾಲೆನೇ, ನಾವು ಅದನ್ನು ಕ್ರೈಸ್ತ ಶಾಲೆ ಹಿಂದೂ ಶಾಲೆ ಅನ್ನೋದು ಬೇಡ, ಶಾಲೆ ಶಾಲೆನೇ, ಎಷ್ಟೊಂದು ದೊಡ್ಡ ಧ್ವನಿಯಲ್ಲಿ ಮಾಧ್ಯಮಗಳು ಮಾತಾಡಿದವು, ಎಷ್ಟೊಂದು ದೊಡ್ಡ ಧ್ವನಿಯಲ್ಲಿ ಶಾಸಕರು ಮಾತಾಡಿದ್ರು. ಆದ್ರೆ ಹನ್ನೆರಡು ಹನ್ನೊಂದು ವರ್ಷದ ಹಿಂದೆ ಸೌಜನ್ಯ ಪ್ರಕರಣ ಆದಾಗ ಅವಾಗಲೂ ಕೂಡ ವಿದ್ಯಾರ್ಥಿಗಳು ಮಾತಾಡಿದ್ರು. ಆದ್ರೆ ಆ ವಿದ್ಯಾರ್ಥಿಗಳ ಬಾಯಿಯನ್ನ ಯಾವ ರೀತಿ ಮುಚ್ಚಿಸಿದ್ರು ಅನ್ನೋದನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಅದೇ ಫಸ್ಟ್ ಆ ಹುಡುಗಿದ ಸ್ಟೇಟ್ಮೆಂಟ್ ಹಾಕಿ, ಆ ವಿದ್ಯಾರ್ಥಿನಿ ಸ್ಟೇಟ್ಮೆಂಟ್.
ನಮ್ಮ ಮನೆಯವರು ಹೆದರ್ಕೊಳ್ತಾರೆ. ಅದೇ ತರ ನಮಗೆ ಪುನಃ ಪುನಃ ರಿಸ್ಟ್ರಿಕ್ಷನ್ ಬರ್ತಾ ಇದೆ. ಪುನಃ ನಾವು ಮನೆಯೊಳಗೆ ನಿಂತುಕೊಳ್ಳುವ ಅವಸ್ಥೆ ಬರ್ತದಾ ಏನೋ ಅಂತ ಒಂಥರ ಹೆದರಿಕೆ ಆಗ್ತಾ ಉಂಟು. ಅಚೀವ್ ಮಾಡ್ಬೇಕು ಅಂತ ಕನಸಿಟ್ರು ಈ ತರ ಒಂದು ಒಂದು ವಿಷಯ ಕೇಳ್ಬೇಕಾದ್ರೆ ಅದನ್ನೆಲ್ಲ ಒಳಗಿಟ್ಟು ಮನೆಯಲ್ಲೇ ಕೂತ್ಕೊಳ್ಳುವಂತ ಒಂದು ನಮಗೆ ಅನಿಸ್ತಾ ಇದೆ. ತುಂಬಾ ಡಿಮೋಟಿವೇಟ್ ಆಗ್ತಾ ಇದ್ದೇವೆ, ತುಂಬಾನೇ ಹೆದರಿಕೆ ಕೂಡ ಆಗ್ತಾ ಇದ್ದೇವೆ.
ನಿಮ್ಮ ಹೆಸರು?
ರೀತಪ್ರಿಯ ಅಂತ.
ನೆಕ್ಸ್ಟ್ ಏನಾಗುತ್ತೆ, ಸೌಜನ್ಯ ಪ್ರಕರಣ ಆದ ತಕ್ಷಣನೇ ಈ ಈ ವಿಡಿಯೋ ಎಲ್ಲೂ ಕೂಡ ಟಿವಿಯಲ್ಲಿ ಪ್ರಸಾರ ಆಗಿದ್ದಿಲ್ಲ. ಯಾಕಂತ ಹೇಳಿದ್ರೆ ಪ್ರಾಮಾಣಿಕ ಪತ್ರಕರ್ತರು, ಕ್ಯಾಮ್ರಾಮನ್ ಎಲ್ಲ ಶೂಟಿಂಗ್ ಮಾಡ್ಕೋತಾರೆ, ಆದ್ರೆ ಅದನ್ನ ಟೆಲಿಕಾಸ್ಟ್ ಮಾಡೋದ್ರಿಂದ ತಡೀತಾರೆ. ಇದರಲ್ಲಿ ಇದಾದ ನಂತರ ಇನ್ನೊಂದು ಘಟನೆ ನಡೀತದೆ, ಅದನ್ನ ನೀವು ನೋಡ್ಬೇಕು ಎಲ್ಲರೂ ಕೂಡ. ಮೊನ್ನೆ ಆ ಶಾಲೆಯಲ್ಲಿ ರಾಮನ ಬಗ್ಗೆ ಅವಹೇಳನ ಆಯ್ತು ಅಂತ ಹೇಳಿ ಎಲ್ಲರೂ ಕೂಡ ಪ್ರಸಾರ ಮಾಡಿದ್ರು. ನಾವು ಕೂಡ ರಾಮನ ಅವಹೇಳನ ಸಹಿಸೋದಿಲ್ಲ, ನಾವು ಕೂಡ ರಾಮನ ಭಕ್ತರು. ಆದ್ರೆ ಸೌಜನ್ಯನೂ ಕೂಡ ರಾಮನ ಭಕ್ತಿಯಾಗಿದ್ಲು, ಚಾಮುಂಡೇಶ್ವರಿ ದೇವಿಯ ಭಕ್ತಿಯಾಗಿದ್ಲು. ಆದ್ರೆ ಅವಳ ಕೊಲೆ ಅತ್ಯಾಚಾರ ನಡೆದಾಗ ದೊಡ್ಡ ಮಟ್ಟದ ಒಂದು ವಿದ್ಯಾರ್ಥಿಗಳು ಸಿಡಿಲು ಹೇಳ್ತಾರೆ. ಅದೇ ಎಸ್ ಡಿ ಎಂ ಕಾಲೇಜಿನ, ಯಾವ ಕಾಲೇಜಿನಲ್ಲಿ ಸೌಜನ್ಯ ಓದ್ತಾ ಇದ್ಲು ಅದೇ ಕಾಲೇಜಿನ ವಿದ್ಯಾರ್ಥಿಗಳು ಸಿಡಿದು ಹೇಳ್ತಾರೆ, ಸ್ಟ್ರೈಕಿಗೆ ಕೂತ್ಕೋತಾರೆ. ಆವಾಗ ಆ ಕಾಲೇಜಿನ ಹಿರಿಯರು, ಮುಖ್ಯಸ್ಥರು ಏನು ನಾಟಕ ಆಡಿದ್ರು ಅದನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೇನೆ. ಅಜಯ್, ಮರುದಿನದ್ದು ಸಿಡಿ ಇದು. ಅದಾದ ಎಷ್ಟು ಎರಡು ದಿನ ಆದ ನಂತರ ಸಂತೋಷ್ ರಾವ್ ಸಿಕ್ಕ ನಂತರ ಹನ್ನೆರಡನೇ ತಾರೀಕಿಂದು.
ಅಲ್ಲಿ ಆಗಿನ ಎಸ್ ಪಿ ಆದಂತ ಅಭಿಷೇಕ್ ಗೋಯಲ್ ಅವರಿದ್ದಾರೆ, ಇದನ್ನ ಕೇಳಿಸ್ಕೊಳ್ಳಿ.
ಸೂಕ್ತ ಕ್ರಮ ಕೈಗೊಂಡಿದ್ದಾರೆ. ಇದಕ್ಕಾಗಿ ಅವರನ್ನು ಅಭಿನಂದಿಸಲೇಬೇಕು.
ಸ್ಟಾಪ್ ಮಾಡಿ ಒಂದ್ ನಿಮಿಷ,
ಹುಡುಗಿಯರಿಗೆ ಜನ್ಮ ಕೊಡುವುದೇ ತಪ್ಪ?
ಪಾಸ್ ಮಾಡಿ. ಅವ್ರು ಏನ್ ಹೇಳ್ತಾರೆ, ಇಷ್ಟು ಜನ ಅಲ್ಲಿ ಏನು ಸ್ಟ್ರೈಕಿಗೆ ಕೂತ್ಕೊಂಡಿರ್ತಾರೆ, ಆ ಪ್ರಾಂಶುಪಾಲರು ಅವರು ಬಹುಶಃ ಈಗ ಇಲ್ಲ, ಅವರು ಎಸ್ ಡಿ ಎಂ ನ ಅವ್ರ ಹೆಸರೇನು ಸೀತಾರಾಮ್, ಎಷ್ಟು ಅಲ್ಲ ಅಲ್ಲ ಇನ್ನೊಬ್ರು ಇದ್ದಾರೆ, ಹಾ ಪ್ರಭಾಕರ್ ಅಲ್ಲ, ಮಹಾಬಲ ಭಟ್ರು ಅವರು ಈಗಿಲ್ಲ ಅವರು. ಅವ್ರು ಏನ್ ಹೇಳ್ತಾರೆ ನೋಡಿ, ಸಂತೋಷ್ ರಾವ್ ಸಿಕ್ಬಿಟ್ಟಿದ್ದಾನೆ, ಈಗ ಆರೋಪಿ ಸಿಕ್ಬಿಟ್ಟನಂತೆ ಅವಾಗಲೇ. ಹೀಗಾಗಿ ಎಸ್ ಪಿ ಅವ್ರನಲ್ಲಿ ಕರೆಸಿ ವಿದ್ಯಾರ್ಥಿಗಳ ಮುಂದೆನೆ thanks ಅಂತ ಹೇಳ್ಬಿಡ್ತಾರೆ. ಅಂದ್ರೆ ನೋಡಿ, ಇವರು ಮಾಡೋ ನಾಟಕ ಹೆಂಗಂತ ಹೇಳಿದ್ರೆ, ನಿನ್ನೆ ತಾನೇ ರಾತ್ರಿ ಸಿಕ್ಕಿದ್ದಾನೆ ಸಂತೋಷ್ ರಾವ್ ಅವನನ್ನ, ಇವರೇ ಹಿಡ್ಕೊಂಡು ಬಂದು ಕೊಟ್ಟಿದ್ದಾರೆ. ಆಮೇಲೆ ವಿದ್ಯಾರ್ಥಿಗಳು ಎಲ್ಲಿ ಇಡೀ ರಾಜ್ಯಾದ್ಯಂತ ಎದ್ದೇಳ್ತಾರೆ, ಒಂದು ಕಾಲೇಜ್ನಲ್ಲಿ ವಿದ್ಯಾರ್ಥಿಗಳು ಸಿಡಿದೆದ್ರೆ ಎಲ್ಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಿಡಿದೇಳ್ತಾರೆ ಅಂತ ಹೇಳಿ ಎಸ್ ಪಿ ಅವ್ರನ್ನು ಕೂಡ ಅಲ್ಲೇ ಕರ್ಸ್ಕೋತಾರೆ. ಕರ್ಸ್ಕೊಂಡು ನಿಮಗೆ ಧನ್ಯವಾದಗಳು ಅಂತ ಹೇಳಿ ಎಲ್ಲಾರ್ ಕಡೆನೂ ಚಪ್ಪಾಳೆ ತಟ್ಟಿಸ್ಬಿಡ್ತಾರೆ. ಕಂಟಿನ್ಯೂ ಮಾಡಿ ಅದನ್ನ.
ಆ ಹುಡುಗಿಯರಿಗೆ ವಿದ್ಯಾಭ್ಯಾಸಕ್ಕಾಗಿ ದೂರ ಬರಲಿಕ್ಕೆ ಶುರುವಾಗಿದೆ. ನಮ್ಮ ಮಕ್ಕಳು ಹೇಗಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ಸಹಜ ಇದು. ಯಾರ್ಯಾರಿಗೆ ಮಕ್ಕಳು ಇದ್ದಾರೋ ಅಂಥವರಿಗೆಲ್ಲ ಈ ಆ ಭದ್ರತೆಯ ದೃಷ್ಟಿಯಿಂದ ನಾವು ಸರ್ಕಾರದ ಎದುರಿಗೆ ಈಗ ರಜನೀಶ್ ಸರ್ಕಾರ ನಮ್ಮ ಮನವಿಗೆ ಆ ಸರ್ಕಾರ ಸೂಕ್ತವಾಗಿ ಸ್ಪಂದಿಸಿದೆ. ಇದಕ್ಕಾಗಿ ನಾವು ಎಷ್ಟು ಅದು ಇನ್ನಷ್ಟು ಮುಂದುವರಿದು ಸಮಾಜದ ದುಷ್ಟಶಕ್ತಿಗಳಿಗೆ ಒಂದು ಸಂದೇಶ ಕೊಡುವ ಎಂಬ ರೀತಿಯಲ್ಲಿ ದುಷ್ಟಶಕ್ತಿಗಳು ವರ್ತಿಸುವಂತ ಆಗಬಾರದು, ಇದೊಂದು ಪಾಠ ಆಗಬೇಕು ಎಂಬ ದೃಷ್ಟಿಯಿಂದ ನಾವು ಮತ್ತೆ ಪುನಃ ಸರ್ಕಾರದಲ್ಲಿ ಮನವಿ, ನಮಗೆ ಭದ್ರತೆಯ ಭಾವನೆ ಉಂಟಾಗಲಿ, ಈ ಭಾವನೆಯಿಂದ ಈ ಹೊತ್ತು ಅವರ ಸನ್ನಿಧಿ ಬಂದಿದ್ದೇವೆ. ಇದು ಕೇವಲ ನಾವು ಮಾತ್ರ ಬಂದದ್ದಲ್ಲ, ನಮ್ಮ ಪ್ರಾಚಾರ್ಯರಾದ professor doctor B Yashovarma sir ಅವರು ಈ ರೀತಿಯ ಒಂದು ಭಾವನೆಯಿಂದ ಒಂದು ಭದ್ರತೆಯನ್ನು ಬಯಸಿ ನಾವು ಬಂದಿದ್ದೇವೆ ಸರ್. ತಾವು ಸ್ಪಂದಿಸಬೇಕು, ಎರಡು ಮಾತಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೆ.
ಕುಮಾರ್ ಹೆಗ್ಡೆ ಅವರೇ, ಪ್ರಿನ್ಸಿಪಲ್ ಅವರೇ, ಜೊತೆಗೆ ನಾವು ಕೂಡ ಶೇರ್ ಮಾಡಿದ್ದೀವಿ.
ಇದು ಎಸ್ ಪಿ ಅವ್ರು ಮಾತಾಡೋದು.
ಬಹುಶಃ ಅಂದ್ರೆ ಇವತ್ತು ಅಥವಾ ನಾಳೆ ತನಕ ನಮಗೆ ಈ ಕೇಸಲ್ಲಿ ಒಂದು ಒಳ್ಳೆ
ಸ್ಟಾಪ್ ಮಾಡಿ.
ಇದ್ದೀವಿ. ಇನ್ನ ಸುಮಾರು.
ಅಂದ್ರೆ ಇಲ್ಲಿ ಏನ್ ಮಾಡ್ತಾರೆ ನೋಡಿ, ಒಂದು ಆರೋಪಿ ಸಿಕ್ಕ ತಕ್ಷಣನೇ ಅವನು ಎನ್ಕ್ವೈರಿ ಆಗ್ಬೇಕು, ಇನ್ವೆಸ್ಟಿಗೇಷನ್ ಆಗ್ಬೇಕು, ಚಾರ್ಜ್ ಶೀಟ್ ಆಗ್ಬೇಕು, ಕೋರ್ಟ್ ನಲ್ಲಿ ವಿಚಾರಣೆ ನಡಿಬೇಕು. ಇದೆಲ್ಲ ಆದ ಮೇಲೇನು ಸಂತೋಷ್ ರಾವ್ ಬಿಡುಗಡೆ ಆಗ್ತಾನೆ, ಅವನು ನಿರಪರಾಧಿ ಅಂತ. ಆದ್ರೆ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ ವಿದ್ಯಾರ್ಥಿಗಳು, ಪಾಪ ಅವ್ರದ್ದು ಮನಸ್ಸು ಬಹಳ ಮುಗ್ಧ ಮನಸ್ಸು ಇರ್ತದೆ ಮತ್ತು ಪ್ರತಿಭಟನೆ ಹೋರಾಟ ಮಾಡ್ಬೇಕು ಅನ್ನೋ ಮನಸ್ಸು ಇರ್ತದೆ. ಅವ್ರಿಗೆ ಏನ್ ಹೇಳ್ಬಿಡ್ತಾರೆ, ಎಸ್ ಪಿ ಅವ್ರನ್ನೇ ಜಾಗದಲ್ಲಿ ಕರೆಸ್ಕೊಂಡು ಅಪರಾಧಿ ಸಿಕ್ಬಿಟ್ಟಿದ್ದಾನೆ ಅಂತ ಘೋಷಣೆ ಮಾಡ್ಬಿಡ್ತಾರೆ.
ಯಾರು ಕೂಡ ಪ್ರತಿಭಟನೆ ಮಾಡಬಾರ್ದು ಅಂತ ಹೇಳಿ. ಇದನ್ನ ಆವಾಗ ಮಾಡಿದಂತಹ ಟೆಕ್ನಿಕ್ ಇದು, ಹನ್ನೊಂದು ವರ್ಷದ ಹಿಂದೆ ಸೌಜನ್ಯ ಸತ್ತಾಗ. ಆದ್ರೆ ಆ ಕುಟುಂಬದ ಜೊತೆಗೆ ಇವ್ರು ಯಾವ ರೀತಿ ವರ್ತನೆ ಮಾಡಿದ್ರು, ಇಲ್ಲಿ ಹೇಳ್ತಾರಲ್ಲ ಸಿಕ್ಬಿಟ್ಟ ಹೌದು ಇದು ಅಂತ ಹೇಳ್ತಾರಲ್ಲ, ಸೌಜನ್ಯಳ ಕುಟುಂಬದ ಜೊತೆಗೆ ಯಾವ ರೀತಿ ವರ್ತನೆ ಮಾಡಿದ್ರು ಅಂತ ಒಂದು ಪೇಪರ್ ಕಟಿಂಗ್ ಇದೆ ಅವಾಗಿಂದು, ಆ ಪೊಲೀಸ್ ಕಾನ್ಸ್ಟೇಬಲ್. ಆ ಕಾನ್ಸ್ಟೇಬಲ್ ಬಗ್ಗೆ ಇದು ಎಸ್ ಪಿ ಅವರು ಕೊಟ್ಟಂತ ಸ್ಟೇಟ್ಮೆಂಟ್. ಇದು ಒಂದು ಆಗಿನ ಎಸ್ ಪಿ ಸಾಹೇಬರು ಗೋಯಲ್ ಅವರು ಹೇಳ್ತಾರೆ, ಫಾರೆನ್ಸಿಕ್ ವರದಿ ಇಲ್ಲದೇನೆ, ಇದು ನಾನು ಹೇಳ್ತಾ ಇರೋದಲ್ಲ, ಅವಾಗಿಲ್ಲೇನೆ ಎಸ್ ಪಿ ಅವರೇ ಸ್ವತಃ ಹೇಳಿದ್ದು, ಫಾರೆನ್ಸಿಕ್ ವರದಿ ಅಂತ ಹೇಳಿದ್ರೆ ಆ ಘಟನೆ ಅತ್ಯಾಚಾರ ಮಾಡಿದ್ದು ಸಂತೋಷ್ ರಾವ್ನೇ ಹೌದೋ ಅಲ್ಲೋ ಅನ್ನೋದಕ್ಕೆ ಒಂದಿಷ್ಟು ಮಟೀರಿಯಲ್ಗಳನ್ನ ಕಳ್ಸಿಕೊಡ್ತಾರೆ, ಡಿ ಎನ್ ಎ ಇರಬಹುದು, ಮಣ್ಣು ಇರಬಹುದು, ಕಳ್ಸಿಕೊಡ್ತಾರೆ. ಅದು ಬಂದಿರೋದೇ ಇಲ್ಲ. ಘಟನೆ ನಡೆದು ಬರೀ ಇಪ್ಪತ್ತು ದಿನ ಆಗಿರ್ತದೆ, ಬರೀ ಇಪ್ಪತ್ತು ದಿನ ಆಗಿರ್ತದೆ. ಅವಾಗ್ಲೇ ಸಂತೋಷ್ ರಾವ್ನೇ ಮಾಡಿದ್ದು ಅಂತ ಚಾರ್ಜ್ ಶೀಟ್ ನಲ್ಲಿ ಹಾಕ್ಬಿಡ್ತಾರೆ. ಬರೀ ಇಪ್ಪತ್ತು ದಿನ. ಏನ್ ಚಪ್ಪಲಿ ಕಳುವಾಗಿತ್ತಾ ಬರೀ ಇಪ್ಪತ್ತು ದಿನದಲ್ಲಿ ಚಾರ್ಜ್ ಶೀಟ್ ಹಾಕಕ್ಕೆ? ಬಟ್ಟೆ ಕಳುವಾಗಿತ್ತಾ? ಬಟ್ಟೆ ಕಳುವಾದ್ರೆ ಚಪ್ಪಲಿ ಕಳುವಾದ್ರೆ ಹಾಕ್ತಾರಪ್ಪ ಇಪ್ಪತ್ತು ದಿನದಲ್ಲಿ. ಆದ್ರೆ ಎಫ್ ಎಸ್ ಎಲ್ಗೆ ವರದಿ ಹೋಗಿದೆ, ಲ್ಯಾಬ್ಗೆ ವರದಿ ಹೋಗಿದೆ, ಇನ್ನೂ ಅದು ಬಂದೇ ಇಲ್ಲ. ಎಸ್ ಪಿ ಅವ್ರು ಏನ್ ಹೇಳ್ತಾರೆ ಅದರಲ್ಲಿ ಅಂತ ಹೇಳಿದ್ರೆ, ಸಂತೋಷ್ ರಾವ್ ಕರಾಟೆ ಮಾಡಿದ್ನಂತೆ, ಹಿಂಗಾಗಿ ಅವನೇ ಅತ್ಯಾಚಾರ ಮಾಡಿಬಿಟ್ಟ ಅಂತ ಸ್ವತಃ ಎಸ್ ಪಿ ಅವರು ಹೇಳ್ತಾರೆ. ಅದರ ಪೇಪರ್ ಕಟ್ಟಿಂಗ್ ನಿಮ್ ಮುಂದೆ ತೋರಿಸ್ತಾ ಇದ್ದೇನೆ. ಇದ ಇದ್ರ ಜೊತೆಗೆ ಇನ್ನೊಂದು, ಆ ಕೃಷ್ಣ ಪೊಲೀಸನ್ ಹಾಕಿ, ಕೃಷ್ಣ ಪೊಲೀಸನ್ ಬಗ್ಗೆ ಮಹೇಶ್ ಶೆಟ್ಟರು ಪದೇ ಪದೇ ಹೇಳ್ತಾ ಇರ್ತಾರೆ, ಅವ್ರು ಬಹಳ ಆತ್ಮೀಯ ಇರ್ಬೇಕು. ಈಗ ಅತ್ಯಾಚಾರ ಆಗಿ ದುಃಖದ ಮಡುವಿನಲ್ಲಿ ಇದ್ದಾರೆ ಮನೆಯವರು. ಅವಾಗ ಈ ಪೊಲೀಸ್ ಪೇದೆ ಏನ್ ಮಾಡ್ತಾನಂತ ಹೇಳಿದ್ರೆ, ಆ ಫೋಟೋ ತೆಗೆದಿರ್ತಾರಲ್ಲ, ಫೋಟೋ ಪೋಸ್ಟ್ ಮಾರ್ಟಮ್ ಮತ್ತೆ ಆ ಸ್ಪಾಟ್ ಜಾಗದ ಫೋಟೋ ಎಲ್ಲ ಒಬ್ಬ ಫೋಟೋಗ್ರಾಫರ್ ಬಂದಿರ್ತಾನೆ, ಅವನಿಗೆ ಬಿಲ್ ಕೊಡ್ಬೇಕಲ್ಲ, ಬಿಲ್ ಯಾರು ಕೊಡ್ಬೇಕು? ಇಲಾಖೆ ಅಂತಾನೆ ಕೊಡಕ್, ಅದಕ್ಕೊಂದು ಪ್ರೊಸೀಜರ್ ಇದೆ, ಇಲಾಖೆ ಅವ್ರು ಕೊಡ್ಬೇಕಪ್ಪ. ಅಲ್ಲಿ ನಾವು ಇದ್ದ I O ಕೊಡ್ತಾರೆ. ಇವನೇನ್ ಮಾಡ್ತಾನೆ, ಅಷ್ಟೇ ಅಲ್ಲ, ಊಟದ್ದು ಪೊಲೀಸ್ ಸಿಬ್ಬಂದಿ ಊಟ ಮಾಡಿದ್ದು, ಆ ಇನ್ವೆಸ್ಟಿಗೇಷನ್, ಆ ಸೌಜನ್ಯದ ಡೆಡ್ ಬಾಡಿ ತಗೋಬೇಕಾರೆ ಇದನ್ ಮಾಡ್ಬೇಕಾರೆ ಪೊಲೀಸರು ಊಟ ಮಾಡಿದ್ದು. ಆ ಕೃಷ್ಣ ಪೊಲೀಸ್ ಅನ್ನೋನ್ ಏನ್ ಮಾಡ್ತಾನೆ, ಸೌಜನ್ಯಳ ತಂದೆ ತಾಯಿಗೆ ಹೋಗಿ ಕೇಳ್ತಾನೆ, ವಿಠಲ್ ಗೌಡ್ರಿಗೆ ಹೋಗೋದ್ರ ಬಿಲ್ ನೀವೇ ಕೊಡು ಅಂತ. ಹಾ ಪುರಂದ್ರ ಹತ್ರ, ಅಂದ್ರೆ ಅವ್ರ ಮಾವ, ಸೌಜನ್ಯಳ ಮಾವ, ಹೋಗು ತಗೋ ನೀನೇ ಇದ್ರ ಬಿಲ್ ಕೊಡು ಅಂತ.
ಅಂದ್ರೆ ಅತ್ಯಾಚಾರ ನಡೆದಂತಹ ಕುಟುಂಬದ ಜೊತೆಗೆ ಯಾವ ರೀತಿ ವರ್ತನೆ ಮಾಡಿದ್ರು ಅವಾಗಿನ ಪೊಲೀಸರು ಅಂತ. ಅವ್ರಿಗೆ ನ್ಯಾಯ ಬೇಕಾಗಿರ್ತದೆ, ಸಾಂತ್ವನ ಹೇಳಬೇಕು, ಧೈರ್ಯ ಹೇಳಬೇಕು. ಅದ್ರ ಬದಲು ಇವ್ರು ಏನ್ ಮಾಡ್ತಾರೆ, ಬೆಳ್ತಂಗಡಿ ಪೊಲೀಸರು ಕೃಷ್ಣ ಪೊಲೀಸ್ ಅಂತ ಹೆಸರು ತಗೊಂಡು ಹೇಳ್ತಾ ಇದ್ದೀನಿ ನಾನು. ಕೃಷ್ಣ ಪೊಲೀಸ್ ಎಸ್ ಪಿ ಅವ್ರಿಗೆ ದೊಡ್ಡ ಮಟ್ಟದ ಅಲಿಗೇಷನ್ ಬರ್ತದೆ, ನಿಮ್ಮ ಕಾನ್ಸ್ಟೇಬಲ್ ಹಿಂಗ್ ಮಾಡ್ತಾ ಇದ್ದಾನೆ ಅಂತೇಳಿ ಸಸ್ಪೆಂಡ್ ಮಾಡ್ತಾರೆ ಅವನ್ನ. ಸಸ್ಪೆಂಡ್ ಮಾಡಿ ಮತ್ತೆ ಸ್ವಲ್ಪ ದಿನಕ್ಕೆ ತಗೊಂಡು ಅವನ ಕಡೆಯಿಂದ ಎಲ್ಲರಿಗೂ ಹೆದರಿಕೆ ಹಾಕ್ಸಕ್ ಸ್ಟಾರ್ಟ್ ಮಾಡ್ತಾರೆ. ಈಗ ಅದೇ ಕೃಷ್ಣ ಪೊಲೀಸ್ ಇಂಟೆಲಿಜೆನ್ಸ್ ಅಧಿಕಾರಿ, ಇಂಟೆಲಿಜೆನ್ಸ್ ಈಗ ಗುಪ್ತಚರ ಇಲಾಖೆಯದ್ದು. ನಾನು ಇದನ್ನ ಈ ರಾಜ್ಯದ ಗುಪ್ತಚರ ಇಲಾಖೆ ಅಧಿಕಾರಿಗಳಿಗೆ ಗೊತ್ತಾಗ್ಲಿ ಅಂತಾನೆ ನಾನು ಮಾತಾಡ್ತಾ ಇದ್ದೀನಿ. ಯಾವ ಒಬ್ಬ ಕೃಷ್ಣ ಪೊಲೀಸ್ ಅವತ್ತಿನ ಸಂದರ್ಭದಲ್ಲಿ ಅತ್ಯಾಚಾರ ಆದಂತಹ ಕುಟುಂಬಕ್ಕೆ ಹೋಗಿ ಫೋಟೋಗ್ರಾಫರ್ ಬಿಲ್ ಕೊಡು, ಊಟ ಮಾಡಿದ ಬಿಲ್ ಕೊಡು ಅಂತ ಪೀಡಿಸಿದವನು ಇವತ್ತು ಅವನನ್ನ ಗುಪ್ತಚರ ಇಲಾಖೆಯ ಅಧಿಕಾರಿಯನ್ನ ಮಾಡಿ ಸೌಜನ್ಯ ಹೋರಾಟದ ಬಗ್ಗೆ ನೀವು ವರದಿಯನ್ನ ತಗೊಳ್ತಾ ಇದ್ದೀರಿ. ಅವನು ಹೇಳ್ತಿರ್ತಾನೆ, ಏ ಸೌಜನ್ಯ ಹೋರಾಟ ಏನಿಲ್ಲ, ಬೇಕಾದ್ರೆ ನೋಡಿ ನೀವು ಇಷ್ಟು ಜನ ಸೇರಿದಿರಲ್ಲ, ಅವನ್ ಕಳ್ಸಿರ್ತಾನೆ, ಬರೀ ಹತ್ತು ಜನ ಬಂದಿದ್ರು, ಕುರ್ಚಿ ಎಲ್ಲ ಖಾಲಿ ಇದ್ದು ಅಂತ ಕಳ್ಸಿರ್ತಾನೆ. ಇದು ಇಲ್ಲಿಯ ವ್ಯವಸ್ಥೆ. ನಾನೇನು ಹೊಸದಾಗಿ ಹೇಳ್ತಾ ಇಲ್ಲ, ನಡೆದಂತಹ ಘಟನೆಗಳನ್ನ ಪೇಪರ್ನಲ್ಲಿ ಬಂದಿದ್ದನ್ನ ಹೇಳ್ತಾ ಇದ್ದೇನೆ, ಸುಮ್ ಸುಮ್ನೆ ನಾನೇನೋ ಮಾತಾಡ್ತಾ ಇಲ್ಲ. ಈಗ ಬೇಕಾದ್ರೆ ನೀವು ನೋಡಿದ್ರೆ ಅದೇ ಕೃಷ್ಣ ಪೊಲೀಸ್ ಹೋರಾಟದ ಬಗ್ಗೆ ಏನೇನೋ ವರದಿ ಕೊಡ್ತಾ ಇರೋದು, ಅಂಥವ್ರನ್ನ ಯಾಕೆ ನೀವು ಇಟ್ಕೊಳ್ತಾ ಇದ್ದೀರಿ? ಅಕ್ವಿಟಲ್ ಕಮಿಟಿ ಆದ್ಮೇಲೆ ಅವ್ರನ್ನೆಲ್ಲರನ್ನೂ ಕೂಡ ಸಸ್ಪೆಂಡ್ ಮಾಡಿ ಕೆಲಸದಿಂದ ತೆಗಿಬೇಕಾಗಿತ್ತು ಅವ್ರನ್ನ. ಇನ್ನೂ ಮಟ್ಟ ಯಾಕೆ ಮಾಡ್ತಾ ಇಲ್ಲ? ಇದು ಆ ಸಂದರ್ಭದಲ್ಲಿ ನಡೆದಂತಹ ಘಟನೆಗಳು. ಇನ್ನೊಂದು ಮುಖ್ಯವಾದಂತಹ ವಿಷಯ ಇಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ, ಕಾನೂನನ್ನ ಯಾವ ರೀತಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅಂತೇಳಿ. ಶ್ರೀರಾಮನಿಗೆ ಅವಮಾನ ಮಾಡಿದ್ರು ಟೀಚರು, ಕ್ರಿಶ್ಚಿಯನ್ ಟೀಚರು ಅನ್ನೋದು ಆಯ್ತು ಸರಿ, ಆದ್ರೆ ಅದು ತೆಗೆದುಬಿಡಿ. ಆದ್ರೆ ಇಲ್ಲೇ ಮಂಗಳೂರಲ್ಲಿ ಧರ್ಮಸ್ಥಳ ಮಂಜುನಾಥೇಶ್ವರ ಸ್ವಾಮಿಯ
ಎಂದು ಖುಲಾಸೆಗೊಂಡ ಸಂತೋಷ್ ರಾವ್.
ಆಫ್ ಮಾಡಿ ಆ ಒಂದು ಹೆಸರನ್ನ ಇಟ್ಕೊಂಡಂತಹ ಕಾಲೇಜ್ ಎಸ್ ಡಿ ಎಂ ಕಾಲೇಜಿನ ಒಂದು ವಿದ್ಯಾರ್ಥಿನಿ, ಹಿಂದೂ ಹೆಣ್ಮಗಳು, ಕೈಗೆ ಮೆಹಂದಿ ಹಾಕೊಂಡು ಹೋಗ್ತಾಳೆ ಖುಷಿಯಿಂದ. ಮೆಹಂದಿ ಹಾಕೊಂಡು ಹೋದ್ರೆ ಅವಳಿಗೆ ಐದು ನೂರು ರೂಪಾಯಿ ಫೈನ್ ಹಾಕ್ತಾರೆ. ಎಲ್ಲಿದ್ದೀರಪ್ಪ ಹಿಂದೂ ಹೋರಾಟಗಾರರು?
ಮೆಹಂದಿ ಹಾಕೊಂಡು ಹೋಗಿದ್ದಕ್ಕೆ ಕೈಗೆ. ಇದೇ ಎಸ್ ಡಿ ಎಂ ಕಾಲೇಜಿನ ಮುಖ್ಯಸ್ಥರು. ನಾವು ತೋರಿಸಿದ್ವಿ ಫೇಸ್ಬುಕ್ ಅಲ್ಲಿ, ವಾಟ್ಸಪ್ ಅಲ್ಲೆಲ್ಲ ತೋರಿಸಿದಾಗ ಕೆಲವೊಬ್ರು ಹೇಳಿದ್ರು, ಆ ಹುಡುಗಿ ಹೆಸರೇ ಇಲ್ಲ ಅದರಲ್ಲಿ, ರಸೀಟ್ ಅಲ್ಲಿ, ಆ ರಸೀಟ್ ಅಲ್ಲಿ ನಂಬರ್ ಇಲ್ಲ, ಹುಡುಗಿ ಅಟೆಂಡೆನ್ಸ್ ನಂಬರ್ ಇಲ್ಲ, ನಾವು ಬೇಕು ಅಂತಾನೆ ಹಾಕಿಲ್ಲ ಅದನ್ನ. ಯಾಕಂತ ಹೇಳಿದ್ರೆ ಆ ಹುಡುಗಿಗೆ ಟಾರ್ಗೆಟ್ ಮಾಡಬಾರ್ದು ಯಾರು ಅಂತೇಳಿ. ಎಲ್ಲದಾರ ಹಿಂದೂ ಹೋರಾಟಗಾರರು, ಎಲ್ಲದಾರ ಶಾಸಕರು. ಆ ನಂತರ ಒಂದೂವರೆ ತಿಂಗಳ ಹಿಂದೆ ಅದೇ ಎಸ್ ಡಿ ಎಂ ಕಾಲೇಜಿನ ಎಸ್ ಡಿ ಎಂ ಸಂಸ್ಥೆಯ ಒಂದು ಹೆಣ್ಣು ಮಗಳ ಮೇಲೆ, ಹದಿನಾರು ವರ್ಷದ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ಆಗುತ್ತೆ. ಪಿ ಟಿ ಮಾಸ್ಟರೇ ಮಾಡ್ತಾನೆ. ಅವಾಗ ನಾವು ಇದೇ ತರ ವೇದಿಕೆಯಲ್ಲೇ ಹೇಳಿದ್ವಿ, ಮಂಗಳೂರಿನಲ್ಲಿ ಪ್ರೆಸ್ ಮೀಟ್ ಕರ್ ಕೂಡ ಹೇಳಿದ್ವಿ. ಅವಾಗ ಅಲ್ಲಿವರೆಗೆ ಆ ರಮೇಶ್ ಅನ್ನು ಪಿ ಟಿ ಮಾಸ್ಟರ್ನ ಬಿಟ್ಟೇ ಬಿಟ್ಟಿದ್ರು, ಪೋಕ್ಸೋ ಅಲ್ಲಿ ತಗೊಂಡೇ ಇಲ್ಲ ಅವನ್ನ. ಯಾವಾಗ ಆ ಮಗುವಿನ ಸ್ಟೇಟ್ಮೆಂಟ್ ಅನ್ನ ತೋರಿಸ್ತೀವಿ ಅವಾಗ ಆ ರಮೇಶನನ್ನ ಅಕ್ಯೂಸ್ಡ್ ಅಂತ ಮಾಡ್ತಾರೆ, ಅರೆಸ್ಟೇ ಮಾಡೋದಿಲ್ಲ ಅವನ, ಅರೆಸ್ಟೇ ಮಾಡೋದಿಲ್ಲ. ಪೋಕ್ಸೋ ಕಾಯ್ದೆ ಇಡೀ ದೇಶದಲ್ಲಿ ಇವತ್ತಿನ ಮಟ್ಟಿಗೆ ಅತ್ಯಂತ ಬಲಿಷ್ಠವಾದಂತಹ ಕಾಯ್ದೆ ಅಂತ ಹೇಳಿದ್ರೆ ಪೋಕ್ಸೋ ಕಾಯ್ದೆ. ಎಫ್ ಐ ಆರ್ ಆದ ತಕ್ಷಣನೇ ಅರೆಸ್ಟ್ ಮಾಡಲೇಬೇಕು ಅವನ್ನ, ಮಾಡೋದೇ ಇಲ್ಲ. ದಣಿಗಳ ಕಾಲೇಜ್. ಮೊನ್ನೆ ಒಂದು ವಾರದ ಹಿಂದೆ ಇನ್ನೊಂದು ಮಗು ಮೇಲೆ, ಅವಾಗ ಪಿ ಟಿ ಮಾಸ್ಟರು, ಈಗ ಡ್ರಾಯಿಂಗ್ ಮಾಸ್ಟರು, ಇನ್ನೊಂದು ಮಗು ಮೇಲೆ ಅತ್ಯಾಚಾರ ಆಗುತ್ತೆ. ಪೋಕ್ಸೋ ಕಾಯ್ದೆಯಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಆದ್ರೆ ಕಳೆದ ಇದನ್ನೆಲ್ಲ ನಾವು ಪ್ರೋಗ್ರಾಮ್ ನಮ್ದು ಪ್ರೊಟೆಸ್ಟ್ ಆಗಿದ್ದು ಹೋದ ಊರು ಯಾವುದು ಲಾಸ್ಟ್ ಟೈಮ್? ಕೊಕ್ಕರ್ಣೆಯಲ್ಲಿ. ಕೊಕ್ಕರ್ಣೆಯಲ್ಲಿ ಇದೇ ತರ ನಾನು ಯಾಕೆ ಅವನ್ನ ಅರೆಸ್ಟ್ ಮಾಡಿಲ್ಲ ಅಂತ ನಾನು ನಾವು ಪ್ರಶ್ನೆ ಮಾಡಿದ್ವಿ. ಆ ಮಗು ಆವಾಗ ಸೀರಿಯಸ್ ಇತ್ತು, ಬೆಂಗಳೂರಿನಲ್ಲಿ ಟ್ರೀಟ್ಮೆಂಟಿಗೆ ಕರ್ಕೊಂಡು ಹೋಗಿದ್ರು. ಮರುದಿನಾನೇ ಪಾಪ ಆ ಮಗು ಸತ್ತೋಯ್ತು. ಮರುದಿನಾನೇ ಆ ಮಾಸ್ಟ್ರು ಜಡ್ಜಿನ ತಮ್ಮ ಅಂತೆ, ಆ ಮಾಸ್ಟರ್ನ ಅಕ್ಕ ಜಡ್ಜ್ ಇದ್ದಾಳಂತೆ. ಹಿಂಗಾಗಿ ಅರೆಸ್ಟೇ ಮಾಡ್ಲಿ, ತಗೊಂಡು ಹೋದ್ರು ಇಮಿಡಿಯೇಟ್ ಆಗಿ ಬಿಟ್ಟು ಕಳ್ಸಿದ್ರು ಅವನ್ನ. ದಣಿಗಳ ಕಾಲೇಜ್ ಅಲ್ವಾ? ಯಾಕಪ್ಪ ಯಾಕೆ ಹಿಂದೂ ಮುಖಂಡರು ಬಾಯ ಮುಚ್ಕೊಂಡು ಸುಮ್ ಕುಂತಿದ್ದಾರೆ ಅಂದ್ರೆ, ಬರೀ ರಾಮನಾಮ ಜಪ ಮಾಡುದ ಒಂದೇ ಹಿಂದೂನ? ಹಂಗಂದ್ರೆ ಮಾತ್ರ ಹಿಂದೂ ಧರ್ಮನ? ಪಾಪ ಅಲ್ಲಿ ಮಕ್ಕಳು, ಹೆಣ್ಮಕ್ಳು ಸಾಯ್ತಾ ಇದ್ದಾರೆ, ಅತ್ಯಾಚಾರ ಆಗಿ ಸಾಯ್ತಾ ಇದ್ದಾರೆ, ಯಾರೊಬ್ರು ಧ್ವನಿ ಎತ್ತುತ್ತಾ ಇಲ್ಲ. ಈಗ ಯು ಟಿ ಖಾದರ್ ಅವ್ರ ಬಗ್ಗೆ ಅಕ್ಕ ಕೇಳಿದ್ಲು. ಯು ಟಿ ಖಾದರ್ ಈ ಭಾಗದ ಒಬ್ಬ ಒಳ್ಳೆ ಪ್ರಭಾವಿ ಶಾಸಕರು, ವೈಯಕ್ತಿಕವಾಗಿ ಒಳ್ಳೆಯವರು ಇರ್ಬೋದು ಅವರು. ಆದ್ರೆ ಯು ಟಿ ಖಾದರ್ ಏನಿದ್ದಾರೆ ಹೇಳಿ? ಸ್ಪೀಕರ್ ಇದ್ದಾರೆ, ವಿಧಾನಸೌಧದಲ್ಲಿ ಸ್ಪೀಕರ್ ಇದ್ದಾರೆ. ಸೌಧದಲ್ಲಿ ಸ್ಪೀಕರ್ ಅಂದ್ರೆ ಏನು? ಮಾತಾಡೋರು. ವಿಧಾನಸೌಧದಲ್ಲಿ ಸ್ಪೀಕರ್ ಅವರು. ಆದ್ರೆ ಸೌಜನ್ಯ ಕೇಸ್ನಲ್ಲಿ ಸೈಲೆನ್ಸರ್.
ವಿಧಾನಸೌಧದಲ್ಲಿ ಸ್ಪೀಕರ್ ಅವರು ಬೇರೆ ಬೇರೆ ವಿಷಯದಲ್ಲಿ ಲೌಡ್ ಸ್ಪೀಕರ್ ಆಗಿಬಿಡ್ತಾರೆ, ಸೌಜನ್ಯ ವಿಷಯದಲ್ಲಿ ಸೈಲೆನ್ಸರ್. ಮೊನ್ನೆ ಜಾರ್ಜ್ ಅವರು ಬಂದಿದ್ರು. ಜಾರ್ಜ್ ಅವರು ಬಂದಾಗ ಬೆಳ್ತಂಗಡಿಯಲ್ಲಿ ಕ್ರಿಶ್ಚಿಯನ್ ಕ್ರೈಸ್ತ ಸಮುದಾಯದ ಒಂದು ದೊಡ್ಡ ಕಾರ್ಯಕ್ರಮ ಅವರು ಪಾದ್ರಿಗಳು ಮಾಡಿದ್ರು. ಕ್ರೈಸ್ತ ಸಮುದಾಯ ನಾನು ಕಳೆದ ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೇನೆ ಮಂಗಳೂರಿನಲ್ಲಿ, ಅತ್ಯಂತ ಸರಳ ಜೀವನ ನಡೆಸುವಂತಹ, ಅವರ ಪಾಡಿಗೆ ಅವ್ರು ಇರ್ತಾರೆ, ಇನ್ನೊಬ್ಬರ ತಂಟೆಗೆ ಹೋಗಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡವರು ಸಾಕಷ್ಟು ಜನ ನನ್ನ ಸ್ನೇಹಿತರಿದ್ದಾರೆ. ಪಾದ್ರಿ ಅವ್ರ ಜೊತೆಗೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಹೋಗಿ ಭಾರಿ ಭಾರಿ ಮಾತಾಡ್ತಾರೆ, ಧರ್ಮಸ್ಥಳದ ನಾವು ಕ್ರೈಸ್ತ ಸಮುದಾಯಕ್ಕೆ ನಾನು ಅದನ್ನ ಮಾಡಿದೆ ಇದನ್ನ ಮಾಡಿದೆ ಅಂತ ಹೇಳಿ. ಆ ನಂತರ ಜಾರ್ಜ್ ಅವ್ರನ್ನ ಕರೆಸ್ಕೊಂಡು ಏನೇನೋ ಬಹಳ ಗಂಭೀರವಾದಂತಹ ಚರ್ಚೆ ಮಾಡ್ತಾರೆ. ಆದ್ರೆ ಅದೇ ಕ್ರೈಸ್ತ ಸಮುದಾಯದ ಒಬ್ಬ ಪ್ರಾಮಾಣಿಕ ಶಿಕ್ಷಕರಿಗೆ, ಪ್ರಾಂಶುಪಾಲರಿಗೆ ಯಾವ ರೀತಿ ಅನ್ಯಾಯ ಮಾಡಿದ್ರು ಅನ್ನೋದನ್ನ ಇಲ್ಲಿ ದಾಖಲೆ ಸಮೇತ ತೋರಿಸ್ತಾ ಇದ್ದೀನಿ. ಡಿಸೋಜ ಫೈಲ್ ಅನ್ನು ಓಪನ್ ಮಾಡಿ. ಮೂಡುಬಿದ್ರೆ ವಾಲ್ಪಾಡಿ ಗ್ರಾಮದಲ್ಲಿ ಡಿಸೋಜ ಅನ್ನುವಂತಹ ಒಬ್ಬ ಪ್ರಾಂಶುಪಾಲರವರು, ಅವ್ರದೇ ಆದಂತಹ ಸ್ವಂತ ಶಾಲೆ ಇರ್ತದೆ. ಆ ಶಾಲೆಯ ಪ್ರಾಂಶುಪಾಲರ ಮೇಲೆ ಲೋಕಾಯುಕ್ತರ ಬಗ್ಗೆ ಸೀದಾ ನೇರವಾಗಿ ಲೋಕಾಯುಕ್ತ ಹೆಡ್ ಅವ್ರಿಗೆ ಕಂಪ್ಲೇಂಟ್ ಹೋಗುತ್ತೆ. ಏನಂತ ಹೇಳಿದ್ರೆ, ಇವರು ನಮ್ಗೆ ಓಡಾಡೋದಕ್ಕೆ ಜಾಗ ಕೊಡಲ್ಲ ಅಂತ ಹೇಳಿ. ವಾಸ್ತವ ನೋಡಿದ್ರೆ ಒಂದು ಮಹಿಳೆ, ಬೀಡಿ ಕಟ್ಟುವಂತಹ ಪಾಪದ ಮಹಿಳೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತಾಳೆ. ಏನಾಗತ್ತೆ, ಕಂಪ್ಲೇಂಟ್ ಕೊಟ್ಟ ತಕ್ಷಣನೇ ವಿಚಾರಣೆ ಮಾಡ್ತಾರೆ. ಅದಕ್ಕಿಂತ ಮುಂಚೆ ತಹಶೀಲ್ದಾರ್ ಅವ್ರು ಕೂಡ ಜಗಕ್ಕೆ ಹೋಗಿ ಬಂದಿರ್ತಾರೆ. ಅವ್ರು ವರದಿ ಕೊಡ್ತಾರೆ, ಇದು ಪಟ್ಟಾ ಲ್ಯಾಂಡ್ ಇದೆ, ಇವರು ಆಲ್ರೆಡಿ ಓಡಾಡೋದಕ್ಕೆ ಜಾಗ ಕೊಟ್ಟಿದ್ದಾರಂತೆ, ಅವ್ರು ವರದಿನೂ ಕೂಡ ಕೊಟ್ಟಿರ್ತಾರೆ. ಅಷ್ಟಾದ್ರೂ ಕೂಡ ಆ ಮಹಿಳೆಗೂ ಮತ್ತು ಈ ಡಿಸೋಜ ಅವರಿಗೆ ಏನು ಸಮಸ್ಯೆನೇ ಇರೋದಿಲ್ಲ. ಅವ್ರ ಜಾಗನೂ ಕೂಡ ಕೊಟ್ಟಿದ್ದಾರೆ, ಓಡಾಡೋದಕ್ಕೆ ಕೊಡಬೇಕು. ಒಂದು ಹೊಲದವ್ರು ಇನ್ನೊಂದು ಹೊಲದಕ್ಕೆ ಗದ್ದೆಗೆ ಓಡಾಡೋದಕ್ಕೆ ಜಾಗ ಕೊಡಬೇಕು, ಅವ್ರು ಕೊಟ್ಟಿರ್ತಾರೆ. ಆದ್ರೂ ಕೂಡ ಆ ಮಹಿಳೆ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಬರೀತಾರೆ. ಬರೆದ ತಕ್ಷಣ ಕೇಸ್ ರಿಜಿಸ್ಟರ್ ಆಗುತ್ತೆ. ಆ ಮಹಿಳೆ ಆ ನಂತರ ಕೇಳೋದೇನಂತ ಹೇಳಿದ್ರೆ, ನನಗೆ ಪಕ್ಕದಲ್ಲೇ ಓಡಾಡಕ್ ಹೋಗೋದು ಬೇಡ, ನಡುವಲ್ಲೇ ನಟ್ಟ ನಿನ್ನ ಗದ್ದೆ ನಟ್ಟ ನಡುವೇ ದೊಡ್ಡದಾಗಿ ನನಗೆ ಓಡಾಡಕ್ಕೆ ಬೇಕು ಜಾಗ, ಹತ್ತು ಅಡಿ ಹದಿನೈದು ಅಡಿ ಜಾಗ ಬೇಕು ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾರೆ ಲೋಕಾಯುಕ್ತಕ್ಕೆ.
ಅವಾಗ ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟ ತಕ್ಷಣನೇ ಎಲ್ಲಾ ಅಧಿಕಾರಿಗಳು ಕೂಡ ಬರ್ತಾರೆ. ಆ ಫೋಟೋಸ್ ಹಾಕ್ರಿ, ಅಧಿಕಾರಿಗಳು ಬಂದು ಇನ್ಸ್ಪೆಕ್ಷನ್, ಲೋಕಾಯುಕ್ತದ್ದು, ರೆವೆನ್ಯೂ ಇಲಾಖೆ, ಎ ಸಿ, ಡಿ ಸಿ ಎಲ್ಲರೂ ಬರ್ತಾರೆ ನೋಡಿ ಇನ್ಸ್ಪೆಕ್ಷನ್ ಮಾಡೋದಕ್ಕೆ. ಏನೋ ಆಗ್ಬಿಟ್ಟಿದೆ ಅಂತಲೇ ಅಂತ ಹೇಳಿ, ಯಾರೋ ದೊಡ್ಡ ಭಯೋತ್ಪಾದಕರು ಬಂದಿದ್ದಾರೆ ಅನ್ನೋ ರೀತಿಯಲ್ಲಿ ಎಲ್ಲಾರು ಬರ್ತಾರೆ ಅಲ್ಲಿ. ಲೋಕಾಯುಕ್ತ ಹಿರಿಯ ಅಧಿಕಾರಿಗಳು ಬರ್ತಾರೆ, ಡಿ ಸಿ ಬರ್ತಾರೆ. ಆ ಇದರಲ್ಲಿ ಡಿ ಸಿ ಅವ್ರನ್ನು ಕೂಡ ಪಾರ್ಟಿ ಮಾಡ್ತಾರೆ. ಪಾರ್ಟಿ ಅಂತಂದ್ರೆ ಅವ್ರನ್ನು ಕೂಡ ಕಟ್ಕಟೆಯಲ್ಲಿ ನಿಲ್ಲಿಸ್ತಾರೆ, ತಹಶೀಲ್ದಾರ್ ನಿಲ್ಲಿಸ್ತಾರೆ. ಇದೆಲ್ಲ ನಮ್ಮ ಸ್ನೇಹಿತರು ಹೇಳಿದಾಗ ಇದು ಯಾಕಪ್ಪ ಇದು, ಅದು ಅದು ನೋಡಿದ್ರೆ ಬೀಡಿ ಕಟ್ಟೋ ಮಹಿಳೆ, ಆ ಬೀಡಿ ಕಟ್ಟೋ ಮಹಿಳೆ ಒಬ್ಬ ಪಾಪದ ಹೆಣ್ಮಕ್ಳು ಇಷ್ಟು ಸ್ಟ್ರಾಂಗ್ ಎಲ್ಲಿ ಮೂಡುಬಿದಿರೆಯಲ್ಲಿ ಅಂತ ಕೇಳಿದ್ರೆ ಆಮೇಲೆ ಗೊತ್ತಾಗುತ್ತೆ ಆ ಜಾಗೆಯ ಮೇಲ್ಗಡೆ ಯಾರಿದ್ದಾರೆ ಅಂತ ಹೇಳಿ. ಸ್ಕೆಚ್ ಇನ್ನೊಂದ್ ಸರಿ ತೋರಿಸ್ರಿ. ಆ ಜಾಗೆಯ ಮೇಲ್ಗಡೆ ನೋಡಿ, ಸರ್ವೆ ನಂಬರ್ ಎರಡ್ ನೂರ ಐವತ್ತು, ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಜಾಗೆ ಅದು. ಎರಡೂವರೆ ಎರಡು ಎಕರೆ ಆರು ಗುಂಟೆ ಅವ್ರದ ಜಾಗ, ಅವ್ರ ಹೆಸರಿನಲ್ಲಿರೋ ಜಾಗ. ಹೀಗಾಗಿ ಪ್ರೀತಿಯಿಂದ ಕೇಳಿದ್ರೆ ಯಾರಾದ್ರೂ ಬಿಡ್ತಾ ಇದ್ರು. ಇವ್ರು ಏನ್ ಮಾಡ್ತಾರೆ, ಆ ಮಹಿ ಆ ಮಹಿಳೆಗೂ ಮತ್ತು ಪಾಪ ಈ ಡಿಸೋಜ ಅವ್ರಿಗೆ ಏನೋ ತಕರಾರೇ ಇಲ್ಲ, ಆ ಮಹಿಳೆಯನ್ನ ನಡು ಮಾಡ್ತಾರೆ. ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟು, ಅದು ಯಾರಿಗೆ, ಯಾರೇ ನಾವು ಕಂಪ್ಲೇಂಟ್ ಕೊಟ್ರೆ ಉಪಲೋಕಾಯುಕ್ತವರೆಗೆ ಹೋಗುತ್ತೆ. ಇದು ಹಂಗಲ್ಲ, ಲೋಕಾಯುಕ್ತ ಮುಖ್ಯಸ್ಥರಿಗೆ ಹೋಗುತ್ತೆ, ಸೀದಾ ನೇರವಾಗಿ ಹೋಗುತ್ತೆ. ಇನ್ಸ್ಪೆಕ್ಷನ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ವಿಚಾರಣೆ ನಡೀತದೆ. ಮತ್ತೆ ವಿಚಾರಣೆ ನಡೆದಾಗ ಮತ್ತೆ ತೀರ್ಪು ತೀರ್ಪು ಏನು ಬರ್ತದೆ ಅಂತ ಹೇಳಿದ್ರೆ, ಇದು ಸಿವಿಲ್ ವ್ಯಾಜ್ಯ ಅಂತ ಬರ್ತದೆ. ಅಂದ್ರೆ ಇದರಲ್ಲಿ ಯಾವುದು ಲಂಚಗುಳಿ ಇಲ್ಲ ಅಂತ ಲಾಸ್ಟ್ ಒಂದು ವರ್ಡಿಕ್ಟ್ ಇದೆಯಲ್ಲ, ಹೇಳ್ಬಿಡಿ, ಟೇಬಲ್ ಇದೆ ಅಲ್ಲಿ. ಲೋಕಾಯುಕ್ತ ಕೋರ್ಟ್ನಲ್ಲಿ ಆಗುತ್ತೆ, ಇದು ಸಿವಿಲ್ ವ್ಯಾಜ್ಯ ಅಂತ ಹೇಳಿ ಪಾಪ ಪ್ರಾಂಶುಪಾಲರಿಗೆ, ಡಿಸೋಜಾ ಅನ್ನೋರ್ಗೆ ರಿಲೀಫ್ ರಿಲ್ಯಾಕ್ಸ್ ಆಗುತ್ತೆ. ಹೌದು, ನಿಮ್ದೇನು ತಪ್ಪಿಲ್ಲ ಅಂತ ಹೇಳ್ತಾರೆ. ಮತ್ತೆ ಈ ಮಹಿಳೆಗೆ ಯಾಕಪ್ಪ ಹದಿನೈದು ಅಡಿ ಜಾಗ ಬೇಕು ಅಂತ ಕೇಳಿದ್ರೆ ಫೋಟೋ ತೋರಿಸ್ರಿ. ಆ ಇವ್ರದ್ದು ಏನು ಎರಡೂವರೆ ಎಕರೆ ಇದೆಯಲ್ಲ, ಪೂರ್ತಿ ಕಲ್ಲು ಬಂಡೆ ಇರುವಂತಹ ಜಾಗ. ಈ ದಣಿಗಳಿಗೆ ಅಲ್ಲಿ ಕಲ್ಲಿನ ಕ್ವಾರಿ ಮೈನಿಂಗ್ ಮಾಡ್ಬೇಕಾಗಿರ್ತದೆ. ಮುಂದಾಲೋಚನೆ, ಗ್ರಾಮೀಣಾಭಿವೃದ್ಧಿ, ಫೋಟೋ ಹಾಕ್ರಿ ಅವ್ನು. ಗ್ರಾಮೀಣಾಭಿವೃದ್ಧಿ ಇವ್ರದ್ದು ಮುಂದಾಲೋಚನೆ ನೋಡಿ. ಆ ಡಿಸೋಜಾ ಅನ್ನೋರು ಆ ಜಾಗ ಯಾಕೆ ತಗೊಂಡಿದ್ರು ಅಂತ ಹೇಳಿದ್ರೆ, ಅಲ್ಲಿ ಶಾಲೆ ಕಟ್ಟಿಸ್ಬೇಕು, ಬಡವರಿಗೆ ಶಾಲೆ, ಬಡ ಮಕ್ಕಳಿಗೆ ಶಾಲೆ ಆಗಬೇಕು, C B S C school ಆಗಬೇಕು ಅಂತ ಹೇಳಿ ಆ ಜಾಗೆಯನ್ನ ರೆಡಿ ಮಾಡಿಟ್ಕೊಂಡಿರ್ತಾರೆ. ಆದ್ರೆ ಇವರು ಅಭಿವೃದ್ಧಿ ಮಾಡೋರಲ್ಲ. ಇಲ್ಲಿ ನೋಡಿ, ಅವ್ರ ಜಾಗದ ಕಲ್ಲು ಬಂಡೆ ಇರುವಂತ ಜಾಗ ಇದು. ಮೈನಿಂಗ್ ನಲ್ಲಿ ಕಲ್ಲು ಕ್ವಾರೆ ಮಾಡ್ಬೇಕು, ಮೈನಿಂಗ್ ಮಾಡ್ಬೇಕು. ಮೈನಿಂಗ್ ಮಾಡೋದಂದ್ರೆ ನನಗೂ ಕೂಡ ಗೊತ್ತಿದೆ, ಅದ್ರಲ್ಲಿ ನಾನು ಕೈ ಸುಟ್ಕೊಂಡವನೇ. ಕಡಿಮೆ ಅಂದ್ರೆ ಹತ್ತರಿಂದ ಹದಿನೈದು ಅಡಿ ರಸ್ತೆ ಬೇಕಾಗುತ್ತೆ, ಅದು ಇಲ್ಲದೆ ಕನ್ವರ್ಷನ್ ಆಗೋದಿಲ್ಲ. ಹಿಂಗಾಗಿ ಏನ್ ಮಾಡ್ತಾರೆ, ಆ ಮಹಿಳೆಯನ್ನ ಮುಂದಿಟ್ಟು, ನೋಡಿ ಕಲ್ಲು ಬಂಡೆ ಇರುವಂತ ಜಾಗ, ಅಲ್ಲಿ ಜಾಗ ಬೇಕು ಅಂತ ಹೇಳಿ ಇವರು ಮುಂದೆ ಅಂದ್ರೆ ಗ್ರಾಮೀಣ ಅಭಿವೃದ್ಧಿ ಆಗ್ಬೇಕಲ್ಲ ಅಲ್ಲಿ, ಅದರ ಸಲುವಾಗಿ ಈ ನಾಟಕ ಆಡ್ತಾರೆ. ಆ ಎರಡೂವರೆ ಎಕರೆ ಹ್ಯಾಂಗ್ ಸಿಕ್ತು ಅಂತ ಕೇಳಿದ್ರು ಕೂಡ ನಿಮ್ಗೆ ಗೊತ್ತಿದೆ, ನಾನು ಹೊರಗಿನವನು. ಆ ಎರಡೂವರೆ ಎಕರೆ ಹ್ಯಾಂಗ್ ಸಿಗುತ್ತೆ ಅಂತ ಹೇಳಿದ್ರೆ, ಹಾ, ನಮ್ಮ ಹಿಂದೂಗಳ ಅವಸ್ಥೆ ಇದು. ಅಣ್ತಂಬರು ಜಗಳ ಆಡಿ ನ್ಯಾಯ ಕೇಳಕ್ ಹೋಗ್ತಾರೆ ಇವ್ರ ತಂದೆ ಹತ್ರ. ಅವ್ರ ತಂದೆ ಏನ್ ಮಾಡ್ತಾರೆ, ಈ ಮಾರ್ಜಾಲ ನ್ಯಾಯ ಅಂತ ಒಂದು ಚ ಕತೆ ಇದೆ ಪಂಚತಂತ್ರದಲ್ಲಿ. ಎರಡು ಕೋತಿಗಳು ಜಗಳಾಡಿ ಬೆಕ್ಕಿನ ಹತ್ರ ನ್ಯಾಯ ಕೊಡ್ಸಕ್ ಹೋಗ್ತವೆ, ಬೆಣ್ಣೆ ನಂದಿದು ನಂದಿದು ಅಂತ ಹೇಳಿ. ಆ ಬೆಕ್ಕ ಏನ್ ಮಾಡ್ತದೆ, ಆ ತೂಕ ಮಾಡ್ತಾ ಈ ಕಡೆ ಕಡಿಮೆ ಆತಂತ ಹೇಳಿದ್ರೆ ಈ ಕಡೆ ತಿನ್ನುತ್ತೆ, ಈ ಕಡೆ ಕಡಿಮೆ ಆದ್ರೆ ಈ ಕಡೆ ತಿಂದು ಇಡೀ ಬೆಣ್ಣೆ ಎಲ್ಲ ಬೆಕ್ಕು ತಿಂದು ಮಂಗಗಳಿಗೆ ಮಂಗನನ್ನೇ ಮಾಡಿ ಕಳಿಸ್ಬಿಡ್ತದೆ. ಇಲ್ಲೂ ಹಂಗೆ ಇಡೀ ಸುತ್ತಮುತ್ತ ಇಡೀ ಕರಾವಳಿ ಭಾಗದಲ್ಲಿ ವಿಶೇಷವಾಗಿ ಕಾರ್ಕಳ, ಮಂಗಳೂರು, ಬೆಳ್ತಂಗಡಿ, ಮೂಡುಬಿದ್ರೆ ಅಲ್ಲಿ ಆಗಿದ್ದು ಹಿಂಗೆ. ನಾವೇನ್ ಮಾಡ್ತೀವಿ, ನಾವು ಜಗಳ ಆಡ್ಕೋತೀವಿ, ಹೋಗ್ತೇವೆ ಇವ್ರ ಹತ್ರ. ಆ ದೇವಸ್ಥಾನದಲ್ಲಿ ಹೇಳ್ತಾರೆ, ಆಯ್ತು ಸರಿ ಆಯ್ತು ಅಂದ್ರೆ ನೋಡು ಅಣ್ಣಪ್ಪ ಸ್ವಾಮಿ ಇದ್ದಾನೆ, ಮಂಜುನಾಥ ಸ್ವಾಮಿ ಇದ್ದಾನೆ, ಭೂಮಿ ಕೊಟ್ಬಿಡ್ತೀಯಾ ಅಂತ ಕೇಳ್ತಾರೆ. ಪಾಪ ಹೌದು ಅಂತ ಹೇಳ್ತಾನೆ. ಹೌದು ಅಂದ ತಕ್ಷಣ ಮರುದಿನ ಹೋಗಿ ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡಿ ಕಳಿಸ್ಬಿಡ್ತಾರೆ. ಹಂಗೆ ಎರಡೂವರೆ ಎಕರೆ ತಗೊಂಡಿದ್ದಿದ್ದಾರೆ. ನಾವು ಅರ್ಥ ಮಾಡ್ಕೋಬೇಕು ಇದನ್ನ, ಹಿಂದೂಗಳು ಅರ್ಥ ಮಾಡ್ಕೋಬೇಕು. ಈ ಘಟನೆ ಏನಿದೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾವ ರೀತಿ ಕಾನೂನನ್ನ ದುರ್ಬಳಕೆ ಮಾಡ್ಕೊಂಡು ಮಾಡ್ಕೊಂಡು ಬರೀ ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಸೌಜನ್ಯ ಪ್ರಕರಣ ಇದರ ಏನು ಹಿಂದೆ ನಡೆದಂತಹ ದೌರ್ಜನ್ಯ ದಬ್ಬಾಳಿಕೆಗಳ ಒಂದು ಕನ್ನಡಿ ಅಂತ ನಾನು ಪ್ರತಿ ಸಾರಿ ಹೇಳ್ತಾ ಇರ್ತೇನೆ. ಪ್ರತಿ ಸಾರಿ ನಾವು ಹಿಂದೂಗಳು ಹಿಂದೂಗಳು ಅಂತ ಹೇಳ್ತೀವಿ, ಆದ್ರೆ ನಮ್ ನಮ್ಮಲ್ಲೇನೆ ಒಗ್ಗಟ್ಟಿಡಕ್ ಒಗ್ಗಟ್ಟನ್ನ ಹೊಡಿತಾರೆ. ಉದಾಹರಣೆಗೆ ಇಲ್ಲಿ ಒಬ್ರಿದ್ದಾರೆ, ಅವ್ರ ತಮ್ಮ ಯಾವ್ದೋ ಇಂದ್ರ ಅಂತೆ. ಯಾರಾದ್ರೂ ಪ್ರತಿಭಟನೆ ಮಾಡಕ್ ಪ್ರಾರಂಭ ಮಾಡಿದ್ರೆ, ಈಗ ಮಹೇಶ್ ಶೆಟ್ಟರು ಪ್ರತಿಭಟನೆ ಮಾಡಿದ್ರು, ಅವರ ವಿರುದ್ಧವಾಗಿ ಇನ್ನೊಬ್ಬರ ಬಂಟ ಸಮುದಾಯದವ್ರನ್ನೇ ಎದ್ ನಿಂದಿಸ್ತಾರೆ, ಫಿಟ್ಟಿಂಗ್ ಇಡ್ತಾರೆ. ಒಕ್ಕಲಿಗರ ದಂಗೆ ಇದ್ರೆ ಅವ್ರ ವಿರುದ್ಧ ಪ್ರಶ್ನೆ ಮಾಡಿದ್ರೆ ಒಕ್ಕಲಿಗರನ್ನೇ ಅವ್ರ ವಿರುದ್ಧ ಕಟ್ತಾರೆ, ಫಿಟ್ಟಿಂಗ್ ಫಿಟ್ಟಿಂಗ್ ಮಂಜುನಾಥ. ಬೆಂಗಳೂರಿನಲ್ಲಿ ಒಬ್ಬರಿದ್ದಾರೆ, ಅದು ಒಬ್ಬ ಇವ್ರ ತಮ್ಮ ಯಾವ್ದೋ ಇಂದ್ರ, ಅವರು ಕೂಡ ಇನ್ನೊಬ್ಬ ಇಂದ್ರ. ಇಲ್ಲಿ ಜೋರಾಗಿ ಏನಾದ್ರೂ ಪ್ರತಿಭಟನೆ ನಡೆದ್ರೆ, ಅಲಿಗೇಷನ್ ಆದ್ರೆ ಅವ್ರ ಕೆಲಸ ಏನಂತ ಹೇಳಿದ್ರೆ ಸಿ ಎಂ ಮುಂದೆ ಹೋಗಿ ನಿಂತ್ಕೊಳ್ಳೋದು, ಪೊಲೀಸ್ ಅಧಿಕಾರಿಗಳ ಮುಂದೆ ಹೋಗಿ ನಿಂತ್ಕೊಳ್ಳೋದು, ಸೆಟ್ಟಿಂಗ್ ಮಾಡೋದು, ನ್ಯಾಯಾಲಯದ ಅಧಿಕಾರಿಗಳ ಮುಂದೆ ಹೋಗಿ ನಿಂತ್ಕೊಳ್ಳೋದು. ಯಾಕಂದ್ರೆ ಅವನು ಸೆಟ್ಟಿಂಗ್ ಮಂಜುನಾಥ, ಇವ್ರ ತಮ್ಮ ಒಬ್ಬನು ಫಿಟ್ಟಿಂಗ್ ಮಂಜುನಾಥ, ಅಲ್ಲಿರೋವನೊಬ್ರು ಸೆಟ್ಟಿಂಗ್ ಮಂಜುನಾಥ.